ಮಕ್ಕಳ ಮನಸ್ಸಿನ ಮೇಲೆ ಉತ್ತಮ ಪರಿಣಾಮ ಬೀರ್ತದೆ. ಮಕ್ಕಳನ್ನ ಮನೇಲೆ ಕಟ್ಟಾಕೋದ್ರಿಂದ ಮಕ್ಕಳ ಬಾಲ್ಯ ಜೀವನವನ್ನ ನಾವು ಅವನು ಹೊಸಕಿ ಹಾಕಿದಂತಾಗ, ಅವ್ರ ಜೀವನವನ್ನೇ ಹೊಸಕಿ ಹಾಕಿದಂಗಾಗುತ್ತೆ. ಆದ ಕಾರಣದಿಂದ ಮಕ್ಕಳನ್ನ ಫ್ರೀ ಆಗಿ ಬಿಟ್ಟು ಅವ್ರು ಆಡೋದಿಕ್ಕೆ, ಸಂಗೀತ ಕಲಿಯೋದಿಕ್ಕೆ, ನೃತ್ಯ ಮಾಡೋದಿಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ರೆ ಮಕ್ಕಳು ಬಾಲ್ಯಾವಸ್ಥೆಯಲ್ಲಿ ಬಹಳ ಪ್ರೌಢಿಮೆಯಿಂದ ಬೆಳೆದು ಉತ್ತಮ ಪ್ರಜೆಗಳಾಗ್ತಾರೆ ಅಂತ ನನ್ನ ಭಾವನೆ ಸರ್.
ಚೆನ್ನಾಗಿದೆ. ಮಕ್ಕಳು ಮತ್ತು ತಂದೆ ತಾಯಿಗಳು ಒಂದು ವಿದ್ಯಾಭ್ಯಾಸದಲ್ಲೂ ಮತ್ತು ಮಕ್ಕಳಿಗೆ ಆಟ ಪಾಠಗಳಲ್ಲೂ ಒಂದು ಚೆನ್ನಾಗಿ ಒಳ್ಳೆ ಇದಾಗಿ ಕೊಟ್ರೆ ಮಕ್ಕಳು ಇನ್ನೂ ಉನ್ನತವಾಗಿ, ನಾವು ತಂದೆ ತಾಯಿಗಳು ಇದಾಗಿರ್ಬಾರ್ದು. ಅವರಂತೆ ನಾವು ಅವ್ರಿಗೆ ಏನ್ ಕೇಳ್ತಾರೆ ಕೇಳ್ಕೊಂಡು ನಾವು ಒಳ್ಳೆ ರೀತಿ ಇದ್ ಮಾಡುದು.
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡ್ಬೇಕು ಇಂಥ ಮೂವಿಗಳನ್ನ. ಯಾಕಂತ ಕೇಳಿದ್ರೆ ನಿಮ್ಗೆ ಮನೋರಂಜನೆ ಸಿನಿಮಾಗಳು ಸಾಕಷ್ಟು ಬರ್ಬೋದು, ಆದ್ರೆ ಈ ಸಮಾಜಕ್ಕೆ ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಒಂದ್ ಒಳ್ಳೆ ಮೆಸೇಜ್ ಇರೋಂತ ಸಿನಿಮಾ. ಯಾಕಂತ ಕೇಳಿದ್ರೆ ಈಗೆಲ್ಲ ಈ ಬೆಂಗಳೂರು ಅಂತ ಏರಿಯಾದಲ್ಲಿ ಆಗಿರ್ಬೋದು, ಒಂದು ನಗರಗಳಲ್ಲೆಲ್ಲ ಅಪಾರ್ಟ್ಮೆಂಟ್ ಅಲ್ಲೇ ಬದುಕ್ತಾ ಇದೀವಿ. ಈ ಅಪಾರ್ಟ್ಮೆಂಟ್ ಅಲ್ಲಿ ಬದುಕುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ನಾವು ಜನರಿಂದ ಸಪರೇಟ್ ಆಗಿ ಇರ್ತೀವಿ, ಜೊತೆಗೆ ನಮ್ಮ ಮಕ್ಕಳನ್ನು ಅದೇ ತರ ಬದುಕಿಸ್ತಾ ಇದೀವಿ. ಅದರಿಂದ ಮಾನಸಿಕ ಕಾಯಿಲೆ ಪ್ರಾರಂಭ ಆಗ್ತಾ ಇದೆ. ಅದನ್ನ ಹೇಗೆ ತಡೆಗಟ್ಟಬೇಕು, ಅದು ಯಾಕೆ ಏನ್ ಕಾರಣ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ತಂದೆ ತಾಯಿಗಳಿಗೂ ಒಂದ್ಸರಿ.
ಯಾಕೆಂದ್ರೆ ಈಗಿನ ಕಾಲದಲ್ಲಿ ಮಕ್ಕಳನ್ನ ಮಾರ್ಕ್ಸ್ ಮೇಕಿಂಗ್ ಮೆಷಿನ್ಸ್ ತರ ಕನ್ವರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಸಮಾಜ. ಆ ಒಂದು ಸಣ್ಣ ಬಾಲ್ಯದಿಂದಲೇ ಅವ್ರಿಗೆ ಬಹಳಷ್ಟು ಒತ್ತಡ ಏರಿ ನೀವು 100ಗೆ 100 ಮಾರ್ಕ್ಸ್ ತಗೋಬೇಕು ಅಂತ ಹೇಳಿ ಅವರಿಗೆ ಅವರಿಂದ ಬಾಲ್ಯವನ್ನೇ ಕಿತ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಯಾಕೆಂದ್ರೆ ಒತ್ತಡ, because competition ಇಂದ ಆ ತರ ಆಗಿದ್ದೇವೆ. ಇದರಲ್ಲಿ ಒಂದು ಬಹಳ ಉತ್ತಮವಾದ ಸಂದೇಶ ಅಂದ್ರೆ ಇದೊಂದು ಜಿಜ್ಞಾಸೆ ಹುಟ್ಟಿಸ್ತದೆ. ಎರಡೂ ಕಡೆನೂ ಯೋಚನೆ ಮಾಡಿದ್ರೆ ಆ ಎರಡೂ ಕರೆಕ್ಟ್ ಅನಿಸ್ತವೆ. ಹಾಗಾಗಿ ಕಡೆಯಲ್ಲಿ ಇದು ಬಹಳ ಕ್ಲೈಮ್ಯಾಕ್ಸ್ ಬಹಳ ಚೆನ್ನಾಗಿದೆ.
ಒಳ್ಳೆ ಆಕ್ಟಿಂಗ್, ಒಳ್ಳೆ ಮೂವಿ, ಒಳ್ಳೆ ಸ್ಟೋರಿ ಇದೆ. ಈ ಕಾಲದಲ್ಲಿ ಅಂತ ಮಕ್ಕಳು ಅಂತ ಸ್ಟೋರಿ ಸಿಗೋದಿಲ್ಲ. ಈಗ ನಮ್ಮ ರಾಜಣ್ಣವರು 89, 90 ಅಲ್ಲೇ BE degree ಮಾಡಿದ್ದಾರೆ ಅವರು. ಅವ್ರು ತಕ್ಕನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಇದು ಬಹಳ ಶೂಟ್ ಆಗುತ್ತೆ. 100 ಡೇಸ್ ಕನ್ಫರ್ಮ್ ಆಗುತ್ತೆ.
ಬಾಲ್ಯದಲ್ಲಿ ಇವು ಮಕ್ಕಳ ಮನಸ್ಸು ವಿಕಸಿತವಾಗಬೇಕು ಅಂತಂದ್ರೆ ಆಟ ಪಾಠವೂ ಸಹ ಓದಿನ ಜೊತೆಗೆ ಇರಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಚೆನ್ನಾಗಿ ನಿರ್ದೇಶಕರು ಚೆನ್ನಾಗಿ ನಿರ್ದೇಶನ ಮಾಡಿ ಒಳ್ಳೆ ಎಲ್ಲ ಪಾತ್ರಧಾರಿಗಳು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ಎಲ್ಲರೂ ಎಲ್ಲ ತಂದೆ ತಾಯಿಗಳು ನೋಡಿ ಈ ಒಂದು ಆಟ ಪಾಠಕ್ಕೆ ಮಕ್ಕಳನ್ನ ಬರೀ ಓದೋದೊಂದೇ ಅಲ್ಲ, ಆಟ ಪಾಠವೂ ಸಹ ಜೊತೆಗೆ ಇರಬೇಕು ಅನ್ನತಕ್ಕಂಥ ಸಂದೇಶವನ್ನ ಚೆನ್ನಾಗಿ ಮೂಡಿ ಬಂದಿದೆ.
ಸಿನಿಮಾ ನೋಡಿದ ನಂತರ ನಾವು ಸಹಜವಾಗಿ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದನ್ನ ನಾವು ಅಲ್ಲಿ ಗಮನಿಸಿದ್ವಿ.
ನಾವು ನಮ್ಮ ಕಾಲಕ್ಕೆ ಮತ್ತೆ ಈಗಿನ ಕಾಲಕ್ಕೆ ಕೃತಕವಾಗಿ ಬಿಟ್ಟಿದ್ವಿ, ಕೃತಕ ಬದುಕಾಗ್ಬಿಟ್ಟಿದೆ. ಮಕ್ಕಳನ್ನ ನಾವು ಒಂದ್ ರೀತಿಯ ಓಡು ಓಡು <clears throat> ಮತ್ತೆ ಜಂಜಡದಲ್ಲಿ ಸಿಕ್ಕಾಕ್ಸ್ಬಿಟ್ಟು ಮಕ್ಕಳಿಗೆ ನಾವು ಒತ್ತಡವನ್ನ ಕ್ರಿಯೇಟ್ ಮಾಡ್ತಿದ್ವಿ. ಅಂತದ್ರಲ್ಲಿ ಎರಡು ಪಾತ್ರಗಳನ್ನ ಕ್ರಿಯೇಟ್ ಮಾಡಿ ಮಕ್ಕಳಿಗೆ ಒಂದು ಆಟ ಪಾಠ ಮತ್ತೆ ಅದ್ರ ಜೊತೆಗೆ ಸಹಜವಾಗಿ ಬದುಕೋದು ಮತ್ತೆ ಅವ್ರ ಕ್ರಿಯೇಟಿವಿಟಿನ ಹೇಗೆ ನಾವು ಅವ್ರನ್ನ ಬೆಳೆಸ್ಬೋದು ಅನ್ನೋದನ್ನ ಈ ಬಾಲ್ಯ ಚಿತ್ರದಲ್ಲಿ ಮೂಡ್ಬಂದಿದೆ. ಹಾಗಾಗಿ ನಮ್ಮ ನಿರ್ದೇಶಕರು, ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಪ್ರತಿದಿನ ಇವತ್ತು ನ್ಯೂಸ್ಗಳಲ್ಲಿ ಒಂದೊಂದು ಕೆಟ್ಟ ಸಂಗತಿಗಳನ್ನ ಕೇಳ್ತಾನೆ ಇರ್ತೀವಿ. ಅದರಲ್ಲೂ ಕೂಡ ಸಣ್ಣ ಮಕ್ಕಳಿಗೆ ಸಂಬಂಧಪಟ್ಟ ವಿಷಯಗಳು, ಟ್ರಾಜಿಡಿಕ್ ಆಗಿರುವಂತದ್ದು, ಸುಸೈಡ್ ಮಾಡ್ತಾರೆ. ನಮ್ಗೆ ಯಾಕೆ ಅಂತ ಗೊತ್ತಾಗಲ್ಲ. ಅದಕ್ಕೆಲ್ಲ ಉತ್ತರ ಒಂದು ಬಹಳ ಚೆನ್ನಾಗಿ ಬಾಲ್ಯ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ನಾವು ಸಾಮಾನ್ಯವಾಗಿ ಏನ್ ಅನ್ಕೋತೀವಿ, ಮಕ್ಕಳ ಸಿನಿಮಾ ಅಂದ್ರೆ ಈ ತರ ಇರುತ್ತೆ, ಆ ತರ ಇಲ್ಲ. ತುಂಬಾ ಸೈಂಟಿಫಿಕ್ ಆದ, ಮಕ್ಕಳನ್ನು ಹೆತ್ತವರು ದೊಡ್ಡವರು ನೋಡ್ಲೇಬೇಕಾದ ಒಂದು ಸಿನಿಮಾ. ನಿರ್ದೇಶಕರು ರಾಜೀವ್ ಅವರು ಬಹಳ ಸಮರ್ಥವಾಗಿ ಅದನ್ನ ಮನಮುಟ್ಟೋ ಹಾಗೆ ತಲುಪಿಸಿದ್ದಾರೆ ಜನರಿಗೆ. ಇಷ್ಟ ಆಯ್ತು. ಈ ಸಿನಿಮಾನ ಹೆಚ್ಚೆಚ್ಚು ಜನ ನೋಡ್ಬೇಕು. ನಮ್ಗೆ ಗೊತ್ತಿಲ್ಲದ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಇದೆ.
ಬಾಲ್ಯ ಎಷ್ಟು ಇಂಪಾರ್ಟೆಂಟ್ ಅಂತ ಲೈಫ್ ಅಲ್ಲಿ ತೋರಿಸಿದ್ದಾರೆ. ಪೇರೆಂಟ್ಸ್ ಮತ್ತೆ ಮಕ್ಕಳು ಎಲ್ಲರೂ ನೋಡ್ಬೇಕಾದ ಪಿಕ್ಚರ್ ಇದು. ತುಂಬಾ ಚೆನ್ನಾಗಿ ಚಿತ್ರೀಕರಣ ಆಗಿದೆ.
ಬಾಲ್ಯ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬರುವಂತ ಒಂದು ಅಮೋಘ ಘಟ್ಟ. ಈ ಚಿತ್ರ ನೋಡಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಈ ಚಿತ್ರ ಪ್ರತಿಯೊಬ್ಬರು ನೋಡಿ ಸಂತೋಷ ಪಡಿ, ಮಕ್ಕಳನ್ನ ಅದೇ ರೀತಿಯಾಗಿ ಫ್ರೀ ಬಿಡಿ, ಮಕ್ಕಳು ಬೆಳಿಲಿಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಕೇಳ್ತೀನಿ ನಿಮ್ಗೆ.
ಕೆಲವು ಮಕ್ಕಳಿಗೆ ಆಟ ಪಾಠನೂ ಮುಖ್ಯ, ಎಜುಕೇಶನ್ ಮುಖ್ಯ. ಅದ್ದೂರಿಯಾಗಿ ಸಿನಿಮಾ ಬರೋದ್ರಿಂದ ತುಂಬಾ ಚೆನ್ನಾಗಿದೆ. ಎಲ್ಲರೂ ಪ್ರೇಕ್ಷಕರ ಜೊತೆನೆ ಬಂದು ನೋಡ್ಬೇಕು, ಮಕ್ಕಳು ಕೂಡ ಪ್ರೇಕ್ಷಕರ ಜೊತೆ ಬಂದು ನೋಡ್ಬೇಕಾಗುತ್ತೆ.
ಚಿತ್ರದ ಒಂದು ತಿರುಳೇನಂದ್ರೆ, ಈ ನಾವೆಲ್ಲಾದ್ರೂ ನಮ್ಮ ಫ್ರೆಂಡ್ಸ್ ನಾವು ಮೀಟ್ ಮಾಡಿದಾಗ, ಹಳೆ ಫ್ರೆಂಡ್ಸ್ ಮೀಟ್ ಮಾಡಿದಾಗ ನಮ್ಮ ಬಾಲ್ಯವನ್ನ ನೆನೆಸ್ಕೋತೀವಿ. ಏನ್ ಆಟ ಆಡ್ತಿದ್ವಿ, ಕೆರೆಯಲ್ಲಿ ಹೆಂಗ್ ಈಜ್ ಆಡ್ತಿದ್ವಿ, ಕಬಡ್ಡಿ ಹೆಂಗ್ ಆಡ್ತಿದ್ವಿ, ಹೆಂಗ್ ಬಿದ್ವಿ, ಹೆಂಗ್ ಎದ್ವಿ, ಹೆಂಗ್ ತರಲೆಗಳು ಮಾಡ್ತಿದ್ವಿ ನೆನ್ಸ್ಕೋತೀವಿ ಹೊರತಾಗಿ ನೀನ್ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೆ, ನಾನ್ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೆ ಅಂತ ನಾವ್ ಯಾವತ್ತೂ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಲ್ಲ. ಎಜುಕೇಶನ್ ಬೇಕು, ಅದ್ರ ಜೊತೆ ಜೊತೆಗೆ ಆಟ ಪಾಠಗಳು ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಫಿಸಿಕಲ್ ಆಗಿ ಒಂದು ಫ್ರೆಂಡ್ಶಿಪ್ ಬೆಳೆಯೋದಕ್ಕೆ, ಒಂದು ಫ್ರೆಂಡ್ಶಿಪ್ ಗಟ್ಟಿತನ ಆಗೋದಕ್ಕೆ ಅದನ್ನ ತುಂಬಾ ಚೆನ್ನಾಗಿ ಈ ನಿರ್ದೇಶಕರು ಅದರಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಪಾಠಕ್ಕಿಂತ ಆಟನೂ ಮುಖ್ಯ, ಪಾಠನೂ ಮುಖ್ಯ ಅನ್ನೋದು ಹೇಳ್ಕೊಟ್ಟಿದ್ದಾರೆ. ನೀವು ಕಲಾವಿದರು ಮಾತ್ರ ತುಂಬಾ ಅದ್ಭುತವಾಗಿ ಇದರಲ್ಲಿ ಅಭಿನಯ ಮಾಡಿದ್ದಾರೆ. ನಮ್ಮ ಬುಲೆಟ್ ವಿನೋದ್ ಅವರು ಅಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. Best of luck. ಇದ್ರ ಜೊತೆ ನನ್ನ ಒಂದು ರಿಕ್ವೆಸ್ಟ್ ಅಂದ್ರೆ, ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಈ ಚಿತ್ರವನ್ನ ಚಿತ್ರಮಂದಿರದಲ್ಲೇ ನೋಡ್ಬೇಕು. ಚಿತ್ರಮಂದಿರ ನೋಡಿದಾಗ ಇಂಥ ಸಿನಿಮಾಗಳನ್ನ ನಾವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಈ ಚಿತ್ರಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿದಾಗ ಅವರ ಒಂದು ಎಫರ್ಟ್, ನಿರ್ದೇಶಕರ ಒಂದು ಶ್ರಮ, ನಿರ್ಮಾಪಕರ ಒಂದು ಶ್ರಮ ಸಾರ್ಥಕ ಆಗುತ್ತೆ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ ಆ ಒಂದು ಸಂಸ್ಥೆನ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ.
ಚೆನ್ನಾಗಿದೆ. ಈಗಿನ ಟೆಕ್ನಾಲಜಿ ಏನ್ ಬೆಳೀತಾ ಇದೆ, ಟೆಕ್ನಾಲಜಿ ಬೆಳೀತಾ ಬೆಳೀತಾ ಮನುಷ್ಯರು ಒಂಥರ ಮೆಕ್ಯಾನಿಕಲ್ ಜೀವನನ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಎಮೋಷನ್ಸ್ ಇಲ್ಲ, ಒಂದು ಫ್ಯಾಮಿಲಿ ಬಾಂಡ್ ಇಲ್ಲ. ಅದಷ್ಟನ್ನು ಅದು ಎಷ್ಟು ಮುಖ್ಯ ಇದೆ ಜೀವನದಲ್ಲಿ, ಮಕ್ಕಳಿಗೆ ಎಸ್ಪೆಷಲಿ ಎಷ್ಟು ಮುಖ್ಯ ಇದೆ ಅನ್ನೋದನ್ನ ನಮ್ಮ ನಾರಾಯಣ ಸ್ವಾಮಿ ಸರ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಬುಲೆಟ್ ವಿನು ಅವರು ನೆಗೆಟಿವ್ ಶೇಡ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾವ ರೀತಿ ಪೇರೆಂಟ್ಸ್ ಇರಬಾರ್ದು ಅನ್ನೋದನ್ನ ಇವ್ರು ತೋರಿಸಿದ್ದಾರೆ, ಯಾವ ರೀತಿ ಪೇರೆಂಟ್ಸ್ ಇರ್ಬೇಕು ಅನ್ನೋದನ್ನ ನಾರಾಯಣ ಸ್ವಾಮಿ ಸರ್ ತೋರಿಸಿದ್ದಾರೆ. ಸೊ ಚಿತ್ರ ತುಂಬಾ ಚೆನ್ನಾಗಿದೆ, ಆಲ್ the best. ಎಲ್ಲರೂ ನೋಡ್ಬೇಕು, ಪೋಷಕರು ಮಕ್ಳನ್ನ ಕರ್ಕೊಂಡ್ ಬರ್ಬೇಕು, ಮಕ್ಳಿಗೆ ಗೊತ್ತಿದ್ರೆ ಮಕ್ಳು ಪೋಷಕರನ್ನ ಕರ್ಕೊಂಡ್ ಬಂದು ಚಿತ್ರ ನೋಡ್ಬೇಕು.
ಇಲ್ಲ, ಒಂದು ಒಳ್ಳೆ ಪ್ರಯತ್ನ. ಆಕ್ಚುಲಿ ಇದು ಮಕ್ಕಳ ಚಿತ್ರ ಅನ್ನೋಕ್ಕಿಂತ ಇದು ಒಂದು ಪೇರೆಂಟಲ್ ಗೈಡೆನ್ಸ್ ಚಿತ್ರ. ಜಾಸ್ತಿ ಪೇರೆಂಟ್ಸ್ ನೋಡ್ಬೇಕಾಗಿರುವಂತ ಚಿತ್ರ. ಯಾಕಂದ್ರೆ ಬಾಲ್ಯ ಅಮೂಲ್ಯ ಅನ್ನೋದೇ ಅವ್ರ tag line. The importance of childhood ಬಹಳ ಚೆನ್ನಾಗಿ ತೋರ್ಸೋ ಪ್ರಯತ್ನ ಮಾಡಿದ್ದಾರೆ. ಯಾವ್ದನ್ನು ಮಕ್ಕಳು ಮಿಸ್ ಮಾಡ್ಕೊಳ್ಬಾರ್ದು, ಮತ್ತೆ ಅವರು ಫ್ರೀ ಆಗಿ ಬಾಲ್ಯದಲ್ಲಿ ಏನೇನ್ ಆಕ್ಟಿವಿಟೀಸ್ ಆಗಬೇಕು ಅದೆಲ್ಲವೂ ಆಗ್ಲೇಬೇಕು ಅನ್ನೋಂತ ಒಂದು ಸರಳವಾಗಿ ಹೇಳುವಂತ ಪ್ರಯತ್ನ ಬಾಲ್ಯ. ಪ್ರತಿಯೊಬ್ರು ನೋಡಿ, ಇದರಿಂದ ತುಂಬಾ ತಿಳ್ಕೊಳ್ಳುವಂಥದ್ದಿದೆ. ಎಲ್ಲ ಫ್ಯಾಮಿಲಿಗಳಲ್ಲಿ ಎಷ್ಟೊಂದು ಮಿಸ್ ಔಟ್ ಮಾಡ್ಕೊಳ್ತಾರೆ. ಆ ಏನೇನ್ ಮಿಸ್ ಆಗ್ತಿದೆ ಅನ್ನೋದು ಎಷ್ಟೊಂದ್ ಜನ ಗಮನಕ್ಕೆ ಬರೋದೇ ಇಲ್ಲ. ಅದು ಯಾವ್ದು ರೀತಿ ಮಿಸ್ ಆಗುತ್ತೆ ಮತ್ತು ಅದರ ಪರಿಣಾಮಗಳು, ಪರಿಣಾಮ ಅನ್ನೋದಕ್ಕಿಂತ ದುಷ್ಪರಿಣಾಮಗಳು ಏನಾಗ್ತವೆ, ಸೈಕಲಾಜಿಕಲಿ ಮಕ್ಕಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ, ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಅಂದ್ರೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಹೇಳುವಂತ ಒಂದು ಅದ್ಭುತ ಪ್ರಯತ್ನ ಮತ್ತೆ ಸರಳವಾಗಿ ಹೇಳಿದ್ದಾರೆ. ಎಲ್ಲರೂ ದಯವಿಟ್ಟು ನೋಡಿ. ಮತ್ತೆ ಅದ್ಭುತವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ನಟಿಸಿದ್ದಾರೆ, ಬಹಳ ಮನಮುಟ್ಟುವಂತೆ ಮಾಡಿದ್ದಾರೆ. ನಾನು ಈ ತಂಡಕ್ಕೆ ತುಂಬಾ thanks ಹೇಳ್ತೀನಿ, ಒಂದು ಒಳ್ಳೆ ಪ್ರಯತ್ನ ಮಾಡಿರೋದಕ್ಕೆ. Thank you.
ಬಾಲ್ಯ ಒಂದು ಒಳ್ಳೆ ಪ್ರಯತ್ನ. ನಾನು ಇದಕ್ಕೆ ಮುಂಚೆ ಡೈರೆಕ್ಟರ್ ಒಂದು thanks ಹೇಳ್ತೀನಿ. ಯಾಕೆಂದ್ರೆ ಪ್ರತಿಯೊಬ್ರು ತಂದೆ ತಾಯಿಗಳು ಎಲ್ಲಾರು ಏನಾದ್ರೆ ಮಕ್ಕಳನ್ನ ಓದಿಸಿ ಓದಿ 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 ಅಂತ ಹಿಂಸೆ ಕೊಡ್ತಾರೆ ಎಲ್ಲ ಪ್ರತಿಯೊಬ್ರು ಮಕ್ಕಳು. ಯಾಕೆ ನಾನೊಬ್ಬ ತಂದೆಯಾಗಿ ಹೇಳ್ಬಲ್ಲೆ ಅಂದ್ರೆ ನಾನು ಅದೇ ಕೆಲಸ ಮಾಡ್ತೀನಿ. ಡೈರೆಕ್ಟರ್ ಆ ಕಥೆನ ಇಟ್ಕೊಂಡು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇದು ಪ್ರತಿಯೊಬ್ಬ ತಂದೆ ತಾಯಿ ನೋಡ್ಬೇಕಾದ ಸಿನಿಮಾ. ದಯವಿಟ್ಟು ಸಿನಿಮಾ ಬಂದು ನೋಡಿ.
ಬಾಲ್ಯ ಸಿನಿಮಾ ಈಗಿನ ನೋಡಿದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. It's a very good message for parents. ಇವತ್ತಿನ ಕಾರ್ಪೊರೇಟ್ ಸ್ಟ್ರಕ್ಚರ್ ಅಲ್ಲಿ ಚೈಲ್ಡ್ಹುಡ್ ನ ಯಾವ ರೀತಿ ಇರ್ಬೇಕು ಅಥವಾ ಇರಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. Thank you so much.
ಬಾಲ್ಯ ಒಂದು ಒಳ್ಳೆ ಪ್ರಯತ್ನ. ನಾನು ಇದಕ್ಕೆ ಮುಂಚೆ ಡೈರೆಕ್ಟರ್ ಒಂದು thanks ಹೇಳ್ತೀನಿ. ಯಾಕೆಂದ್ರೆ ಪ್ರತಿಯೊಬ್ರು ತಂದೆ ತಾಯಿಗಳು ಎಲ್ಲಾರು ಏನಾದ್ರೆ ಮಕ್ಕಳನ್ನ ಓದಿಸಿ ಓದಿ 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 ಅಂತ ಹಿಂಸೆ ಕೊಡ್ತಾರೆ ಎಲ್ಲ ಪ್ರತಿಯೊಬ್ರು ಮಕ್ಕಳು. ಯಾಕೆ ನಾನೊಬ್ಬ ತಂದೆಯಾಗಿ ಹೇಳ್ಬಲ್ಲೆ ಅಂದ್ರೆ ನಾನು ಅದೇ ಕೆಲಸ ಮಾಡ್ತೀನಿ. ಡೈರೆಕ್ಟರ್ ಆ ಕಥೆನ ಇಟ್ಕೊಂಡು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇದು ಪ್ರತಿಯೊಬ್ಬ ತಂದೆ ತಾಯಿ ನೋಡ್ಬೇಕಾದ ಸಿನಿಮಾ. ದಯವಿಟ್ಟು ಸಿನಿಮಾ ಬಂದು ನೋಡಿ.
ಎಲ್ಲ ಪ್ರೇಕ್ಷಕರು ಒಳ್ಳೆ ಅಭಿಪ್ರಾಯ ತಿಳಿಸಿದ್ದಾರೆ. ನಾನೊಂದು ಏನ್ ಹೇಳೋದು ಅಂದ್ರೆ, ದಯವಿಟ್ಟು ಕನ್ನಡ ಫಿಲಂ ಬಂದ್ ಥಿಯೇಟರ್ ಅಲ್ಲೇ ನೋಡಿ. ಯಾಕಂದ್ರೆ ಆಸ್ ಎ ಕೋ ಪ್ರೊಡ್ಯೂಸರ್ ಆಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಫಿಲಂ ಮಾಡೋದು ಎಷ್ಟು ಕಷ್ಟ ಅಂತ ಒಬ್ಬರು ಗೊತ್ತಿರುತ್ತೆ. ದಯವಿಟ್ಟು ಬಂದ್ ಕನ್ನಡ ಮೂವಿನ ಕನ್ನಡ ಇದರಲ್ಲಿ ನೋಡಿ ಅಷ್ಟೇ. ಪ್ರತಿಯೊಬ್ಬರು ಒಂದ್ ಒಳ್ಳೆ ತಿಳಿಸಿದ್ದಾರೆ.
ಮೊದಲನೇದಾಗಿ ನಾನು ನಿರ್ದೇಶಕರು ರಾಜು ಸರ್ಗೆ thanks ಹೇಳ್ಬೇಕು, ನೀಲ್ ಸರ್ಗೆ, ಕಮಲ್ ಸರ್ ಏನಿದ್ದಾರೆ ಅವ್ರಿಗೆ ಹೇಳ್ಬೇಕು, ಆಮೇಲೆ ನಮ್ಮ ನಿರ್ಮಾಪಕರಿಗೆ. ಈ ಸಿನಿಮಾ ನಾನು ಆಕ್ಟ್ ಮಾಡಿದೀನಿ ಅಂತ ಬಿಟ್ಟು ಹೇಳ್ತೀನಿ. ಈ ಸಿನಿಮಾ ನೋಡಿದಾಗ ನನಗೇನ್ ಅನಿಸ್ತು ಅಂದ್ರೆ, ನಾನು ಎಷ್ಟು ಅದೃಷ್ಟ ಮಾಡಿದೀನಿ ಅನ್ಸ್ತು. ಯಾಕೆಂದ್ರೆ ನಾವೆಲ್ಲ ಪಕ್ಕಾ ಬೀದಿಲಿ ಬೆಳೆದ ಮಕ್ಳು. ಇವಾಗ ನಾನು ಅದೇ ಅನ್ಕೋತೀನಿ, ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮನ್ನ ಕಟ್ಟಾಕ್ಬಿಟ್ಟಿದ್ರೆ ಇವತ್ತು ನಾವೇನ್ ಅಚೀವ್ ಮಾಡ್ತೀವಿ ಮಾಡ್ತಿರ್ಲಿಲ್ಲ. ಸೊ ಇವತ್ತಿಗೆ ನಾನು ಒಬ್ಬ ಕಲಾವಿದ ಆಗಿದ್ದೀನಿ ಅನ್ನೋದಕ್ಕೂ ಕೂಡ ಕಾರಣ ಅಂತ ಹೋದಾಗ ನಮ್ಮ ಪೇರೆಂಟ್ಸ್ ನಮ್ಮನ್ನ ಏನ್ ಪ್ರೋತ್ಸಾಹ ಮಾಡಿದ್ರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಏನ್ ನಮ್ಮನ್ನ ಎಂಕರೇಜ್ ಮಾಡ್ತಾ ಹೋದ್ರು, ನಾವೇನ್ ಅದನ್ನ ಪ್ಯಾಷನ್ ಆಗಿ ತಗೊಂಡ್ವಿ, ಇವತ್ತು ನಮಗದು ಪ್ರೊಫೆಷನ್ ಆಗೋಗಿದೆ. ಲೈಫ್ ಯಾವಾಗ್ಲೂ ಕ್ರೆಡಲ್ ಟು ಗ್ರೇವ್ ಅಂತ ಒಂದು ಜರ್ನಿ ಅಂತೆ, ತೊಟ್ಟಿಲಿನಿಂದ ಸಮಾಧಿವರೆಗೂ ಜರ್ನಿ. ಬಟ್ ಆ ಲೈಫ್ ಏನಿದೆ, cradle to grave, life is to live ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ರಾಜು ಸರ್. ಸೊ ಸಿನಿಮಾ ಸಬ್ಟೈಟ್ಲ್ ಹೇಳೋಗೆ ಬಾಲ್ಯ ಅಮೂಲ್ಯ. ಯಾವುದೇ ಕಾರಣಕ್ಕೂ ಈ ಸಿನಿಮಾ ಪರ್ಟಿಕ್ಯುಲರ್ ನಾನೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದು ಬರೀ ಮಕ್ಕಳ ಸಿನಿಮಾ ಅಲ್ಲ, ಪೇರೆಂಟ್ಸ್ ಬಂದು ಖಂಡಿತ ಪೇರೆಂಟ್ಸ್ ಬಂದು ನೋಡ್ಬೇಕಾಗಿರೋದು. ಯಾಕಂದ್ರೆ ಇದು ಮಕ್ಳು ಬಿಡಿ, ಮಕ್ಳಿಗೆ ಅವ್ರದೇ ಆದ ಒಂದು ಇಂಟೆಲೆಕ್ಚುಯಲ್ ಲೆವೆಲ್ ಅಂತ ಇರುತ್ತೆ, ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕಾದಂತ ಸಿನಿಮಾ ಇದು. ಹೆಸರು ಮಾತ್ರ ಇದು ಚಿಲ್ಡ್ರನ್ಸ್ ಮೂವಿ ಇರ್ಬೋದು, ಆಕ್ಚುಲಿ ಇದು ಪೇರೆಂಟ್ಸ್ಗೆ ತಿದ್ದಿ ಹೇಳುವಂತ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ಆ ಒಂದು ವಿಷಯದಲ್ಲಿ ಈ ಸಿನಿಮಾಗೆ ನಾನು ಒಬ್ಬ ಪಾತ್ರಧಾರಿ ಅನ್ನೋದೇ ನನಗೆ ಹೆಮ್ಮೆ. Thank you very much sir.
ಮಾಡಿದ್ದೀವಿ. ಬಟ್ ಇದನ್ನ ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದು ನಮ್ದೊಂದು ಚಾಲೆಂಜಿಂಗ್. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಪೇರೆಂಟ್ಸ್ ಸಮೇತ ನಮ್ ಸಿನಿಮಾ ನೋಡಿದ್ರೆ ನಾವು ಮಾಡಿದ್ದಕ್ಕೂ ನಮ್ಮ ನಿರ್ಮಾಪಕರ ಒಂದು ಇನ್ವೆಸ್ಟ್ಮೆಂಟ್ಗೂ ನಾವು ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಂಗಾಗತ್ತೆ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಕ್ಕೆ ಚಿತ್ರವನ್ನು ನೋಡಿ ಅಂತ ಈ ಮೂಲಕ ನಾನು ವಿನಂತಿ ಮನವಿ ಮಾಡ್ಕೊಡ್ತೀನಿ.
ನನಗೆ ಈ ಚಿತ್ರಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸುಲ್ತಾನ್ ರಾಜ್ ಸರ್, ಹಾಗೆ ನನಗೆ ಇದಕ್ಕೆ ರೆಫರ್ ಮಾಡಿದ್ದು ನಮ್ಮ ಆತ್ಮೀಯ ಕ್ಯಾಮ್ರಾಮನ್ ಸರ್ ಆದಂತ ರಮೇಶ್ ಸರ್ ಅವರಿಗೆ thanks ಅಂತ ಹೇಳ್ತೀನಿ. ಹಾಗೆ ನನಗೆ ನಾರಾಯಣ ಸ್ವಾಮಿ ಸರ್ ಅಂದ್ರೆ ತುಂಬಾ ಪ್ರೀತಿ. ನಾನೇನಕ್ಕೆ ಅಂದ್ರೆ ಚಿಕ್ಕವಳಿದ್ದಾಗಿಂದನೂ ಅವ್ರ ಆಕ್ಟಿಂಗ್ ನೋಡ್ಕೊಂಡ್ ಬೆಳೆದೆ. ನನಗೆ ಈಗ ಅವ್ರ ಜೊತೆಲಿ
ನಾನು ಚಿಕ್ಕವನೇ ಕಣೋ.
ಅವ್ರ ಜೊತೆಲಿ ಒಂದು ಆಕ್ಟ್ ಮಾಡಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಅಂತ ಹೇಳ್ತೀನಿ. ಇನ್ನು ನಾನು ತುಂಬಾ ನಮ್ಮ ಆಡಿಯನ್ಸ್ ಕೇಳೋದೇನು ಅಂದ್ರೆ, ಈ ತರ ಫಿಲ್ಮ್ಸ್ ತುಂಬಾ ಕಡಿಮೆ ಬರ್ತಾ ಇರೋದು. ಈಗ ಎಲ್ಲ ಬಂದ್ಬಿಟ್ಟು ಕಮರ್ಷಿಯಲ್, ಒಂದು ಲವ್ ಅಥವಾ ಫೈಟ್, ಒಂದು ಆಕ್ಷನ್ ಮೇಲೆ ಹೋಗ್ತಾ ಇದೆ. ಇದು ಕಂಪ್ಲೀಟ್ಲಿ ಒಬ್ಬ ಮನುಷ್ಯಂದು ಒಂದು ಚಿಕ್ಕ ಮಗಿದ ಮನಸ್ಥಿತಿನ ಇಲ್ಲಿ ತೋರಿಸುತ್ತೆ. ಅಂದ್ರೆ ನಾವು ಪೇರೆಂಟ್ಸ್ ಯಾವ ರೀತಿ ಅವ್ರು ನೋಡ್ಕೋತೀವಿ, ಬರೀ ಓದಿದ್ರು ಆಗಲ್ಲ, ಬರೀ ಸ್ಪೋರ್ಟ್ಸ್ ಆಡಿದ್ರು ಆಗಲ್ಲ, ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಆದ್ರೆ ಮಾತ್ರ ಒಂದ್ ಒಳ್ಳೆ ಮಗುಗೆ ಹೆಲ್ತ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ನಾವು ನೋಡ್ಬೋದು, ಈಗ ಒಂದು SLC ಅಥವಾ ಫಸ್ಟ್ ಇಯರ್ PUC ಬರೋಂಥವ್ರು ಸುಮಾರು ಜನ ಸೈಕಲ್ ಅದೇನು ತುಳಿಯೋದು ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ಒಂದ್ ಸ್ವಲ್ಪ ಕಾಲನ್ನ ಎಡವು ಬೀಳ್ತಾರೆ, ಹಾಗೆ ಅವರಿಗೆ ಬೋನ್ ಫ್ರಾಕ್ಚರ್ ಆಗಿರುತ್ತೆ. ಎಷ್ಟೋ ಜನಕ್ಕೆ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದೆಲ್ಲ ಏನಕ್ಕೆ ಅಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಯಾವ್ದು ಮಾಡ್ಲಿಲ್ಲ ಅಂದ್ರೆ ನಮ್ಮ ಬಾಡಿ ಹೆಲ್ತ್ ತುಂಬಾ ಹಾಳಾಗೋಗಿರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲಾ ಪೇರೆಂಟ್ಸ್, ಹಾಗೆ ಎಸ್ಪೆಷಲಿ ನಾನು ನಮ್ಮ ಸ್ಕೂಲ್ ಟೀಚರ್ಸ್ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂದ್ರೆ ನಮ್ಗೆ ಮೊದಲನೇ ಪೇರೆಂಟ್ಸ್ ಹಾಗೂ ದೇವ್ರು ಯಾರು ಅಂದ್ರೆ ಪೇರೆಂಟ್ಸ್ ಅಂತೀವಿ, ಹಾಗೆ ಎರಡನೇ ದೇವ್ರು ಯಾರು ಅಂದ್ರೆ ನಾವು ಟೀಚರ್ಸ್ ಅಂತೀವಿ. ದಯವಿಟ್ಟು ಎಲ್ಲಾ ಟೀಚರ್ಸ್ ಹಾಗೆ ಸ್ಕೂಲ್ಗಳಲ್ಲಿ ನಮ್ಮ ಚಲನಚಿತ್ರನ ನೋಡೋದಕ್ಕೆ ಅನುವು ಮಾಡ್ಕೊಡಿ, ಎಲ್ಲಾ ಮಕ್ಳಿಗೂ ಹೆಲ್ಪ್ ಆಗುತ್ತೆ. Thank you, thank you so much.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮನೀಶ್ ಅಂತ.
ಇದು ನಂದು ಮೊದಲನೇ ಸಿನಿಮಾ. ಡಾಕ್ಟರ್ ರಾಜು ಸರ್ ಮತ್ತೆ ನೀಲ್ ಕಮಲ್ ಸರ್ ಅವರೇ ನನ್ಗೆ ಅವಕಾಶ ಕೊಟ್ಟಿದೆ ಮೂವಿಗೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲಾರು ನೋಡಿ ಅಂತ ಕೇಳ್ಕೊಂತೀನಿ. ಒಳ್ಳೆ ಮೆಸೇಜ್ ಐತೆ ಇದರಲ್ಲಿ. ಸೊ ಪ್ಲೀಸ್ ಎಲ್ಲಾರು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thanks.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ದಕ್ಷಿತ್. ನಂಗೆ ಈ ಮೂವಿಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಾನು ರಾಜು ಸರ್ಗೆ ಮತ್ತೆ ನೀಲ್ ಕಮಲ್ ಸರ್ಗೆ ತುಂಬಾನೇ thanks ಹೇಳ್ತೀನಿ. ಈ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಎಲ್ಲ ಆರ್ಟಿಸ್ಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿರೇಖಾ ಅಂತ. ನಮ್ಗೆ ಕ್ಯಾಮ್ರಾಮನ್ ಸರ್ ಈ ಪಾತ್ರ ಇದೆ ಅಂತ ಹೇಳಿದಾಗ ನಾನು ಏನಪ್ಪಾ ಮನೆ ಕೆಲ್ಸದ ಪಾತ್ರ ಅನ್ಕೊಂಡೆ. ಬಟ್ ಆದ್ರೆ ನಮ್ಮ ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ಹೆಣ್ತಿದ್ದಾರೆ ಈ ಪಾತ್ರನ. ಮಾಲು ಅನ್ನೋ ಪಾತ್ರ ನನ್ಗೆ ತುಂಬಾ ಒಳ್ಳೆ ಪಾತ್ರ ಅಂತ ಅನ್ನಿಸ್ತು. ಈ ಸಿನಿಮಾ ನೋಡಿದ್ಮೇಲೆ ನಂಗೆ ತುಂಬಾ ಖುಷಿ ಅನ್ನಿಸ್ತು. ಯಾಕಂದ್ರೆ ನಮ್ ಬಾಲ್ಯನ ನಾವು ನಮ್ ಮಕ್ಕಳು ಕೊಡ್ಬೇಕು ಅನ್ನೋದನ್ನ ಇದ್ರಲ್ಲಿ ತೋರ್ಸಿದ್ದಾರೆ. ಯಾಕೆಂದ್ರೆ ಅವ್ರು ಖುಷಿಯಾಗಿರ್ಬೇಕು ಅನ್ನೋದು ನಮ್ಮ ಆಸೆ ಆಗ್ಬೇಕು. ಸೊ ಎಲ್ಲಾ ಪೇರೆಂಟ್ಸು ಮತ್ತೆ ನಮ್ಮ ಕನ್ನಡ ಅಭಿಮಾನಿಗಳು ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು. ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತೆ ನಮ್ಮ ಕ್ಯಾಮ್ರಾಮನ್ಗೆ ಎಲ್ಲರಿಗೂ ನಾನು thanks ಹೇಳ್ತಾ, ಬಂದು ನೋಡಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ತುಂಬಾ thanks.
ಬಾಲ್ಯ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹೀರೋ ಮತ್ತೆ ಹೀರೋಯಿನ್ ಎಲ್ಲರೂ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇದು ನಮ್ಮ ಬಾಲ್ಯದ ಜೀವನದ ನೆನಪುಗಳನ್ನು ನಮಗೆ ತಂದ್ಕೊಡ್ತು. ಇದೇ ತರ ಮಕ್ಕಳಿಗೆ ಆಟದ ಜೊತೆಗೆ ಪಾಠ ಎಷ್ಟು ಮುಖ್ಯನೋ ಅದೇ ತರನೇ ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ಪೇರೆಂಟ್ಸ್ ಅಲ್ಲಿ ಕೇಳ್ಕೊಳ್ತೀನಿ. ಈ ಚಿತ್ರನ ಬಂದು ಎಲ್ಲರೂ ಥಿಯೇಟರ್ ಅಲ್ಲಿ ನೋಡ್ಲೇಬೇಕು ಕಡ್ಡಾಯವಾಗಿ. ಮತ್ತೆ ತಮ್ಮ ಪಾಲಕರು ಮಕ್ಕಳನ್ನ ಕರ್ಕೊಂಡ್ಬಂದು ನೋಡ್ಬೇಕಂತ ಕೇಳ್ಕೊಳ್ತೀನಿ. ಬಹಳ
ಎಲ್ರು ಬಂದ್ ನೋಡಿ. ಬಾಲ್ಯ ಮೂವಿ ಟೀಮಿಗೆ ಆಲ್ the best.
ಎಲ್ರು ಬನ್ನಿ, ಪೋಷಕರು ಎಲ್ರು ಬನ್ನಿ. ಫಿಲ್ಮ್ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಎಲ್ರು ನೋಡಿ.
ಹೆಸರು ಬಲರಾಮ್ ಅಂತ, ನಾನು ಒಬ್ಬ ಆರ್ಟಿಸ್ಟ್. ಈ ಸಿನಿಮಾದಲ್ಲಿ ಸಚಿನ್ ಪಾತ್ರ ಮಾಡಿದವನು ನನ್ನ ಮಗನೇ ನಾನು. ಈ ಸಿನಿಮಾನ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಸೇಮ್ ನನ್ನ ಮನೇಲಿ ನಡೆಯುತ್ತದೆ ಸೇಮ್ ಕಥೆನೇ ಇದು ನನ್ನೇ ಇದೆ ಇದು. ಆ ತರ ನಾನು ಮನೇಲಿ ಅವನಿಗೆ ಅದೇ ತರ ಮಾಡ್ತಿದ್ದೆ. ಆಕ್ಚುಲಿ ಆ ತರ ಮಾಡೋದಾಗ ನನಗೂ ಕೆಲವೊಂದ್ ಸರ್ತಿ ಅವ್ನ್ ಬಾಲ್ಯ ನೆನಪು ಬರ್ತಿತ್ತು. ಈಗಲೂ ಅವನಿಗೆ ಕೆಲವೊಂದ್ ಸರ್ತಿ ಈ ಸಿನಿಮಾ ಪ್ರೀಮಿಯರ್ ಶೋ ನೋಡಿದ್ಮೇಲೆ ನಾನು ಅವನಿಗೆ ಆಟ ಆಡಕ್ಕೂ ಬಿಡ್ತಾ ಇದ್ದೀನಿ, ಸ್ವಲ್ಪ ಓಡಾಡಕ್ಕೂ ಬಿಡ್ತಾ ಇದ್ದೀನಿ. ಹೀಗಾಗಿ ನಾನು ಅವನ ಮನಸ್ಸು ಏನಿದೆ ಸ್ವಲ್ಪ ನಾನು ಗೆಲ್ತಾ ಇದ್ದೀನಿ. ಹೀಗಾಗಿ ಅವನ ಬಾಲ್ಯನ ಅವನಿಗೆ ವಾಪಸ್ ಕೊಟ್ಟಿದ್ದೀನಿ. ನಮಸ್ಕಾರ.